ಆಟೋ ಚಾಲಕರ ಕಷ್ಟಗಳಿಗೆ ಧ್ವನಿ ಆಗಲು ಹಾಗೂ ಚಾಲಕರನ್ನು ಒಗ್ಗೂಡಿಸುವ ಸರ್ಕಾರದ ಯೋಜನೆಗಳನ್ನು ಆಟೋ ಚಾಲಕರಿಗೆ ತಲುಪಿಸುವ ಕಾರ್ಯಕ್ರಮ ಮಾಡುವ ನಿಟ್ಟಿನಲ್ಲಿ ಇಂದು ಬೆಂಗಳೂರಿನ ನಾಗನಾಥಪುರ ಡಾಕ್ಟರ್ಸ್ ಲೇಔಟ್ ರಸ್ತೆಯಲ್ಲಿ ಚಾಲಕನೇ ನಾಯಕ ಸಿಂಹ ಘರ್ಜನೆ ವೇದಿಕೆ ಉದ್ಘಾಟನೆಯಾಗಿದೆ. ಕರ್ನಾಟಕ ಸರ್ಕಾರದ ಸಾರಿಗೆ ಇಲಾಖೆ ಮತ್ತು ಮುಜರಾಯಿ ಇಲಾಖೆಯ ಸಚಿವರಾದ ಶ್ರೀ ರಾಮಲಿಂಗ ರೆಡ್ಡಿರವರ ಆಶೀರ್ವಾದದೊಂದಿಗೆ ಹಾಗೂ ಸಮಾಜ ಸೇವಕರು ಕಾಂಗ್ರೆಸ್ ಮುಖಂಡರಾದ ಶ್ರೀಮತಿ ಕವಿತಾ ಶ್ರೀನಾಥ್ ರವರ ಮಾರ್ಗದರ್ಶನದಲ್ಲಿ ಇಂದು ಚಾಲಕನೇ ನಾಯಕ ಸಿಂಹಗರ್ಜನೆ ವೇದಿಕೆ ಕಚೇರಿಯ ಉದ್ಘಾಟನೆಯಾಗಿದೆ. ಕವಿತಾ ಶ್ರೀನಾಥ್ ರವರು ಟೇಪ್ ಕತ್ತರಿಸುವುದರ ಮೂಲಕ ಕಚೇರಿಯನ್ನು ಉದ್ಘಾಟಿಸಿದರು.
ಸ್ನೇಹಿತರೆ ಎಲ್ಲರಿಗೂ ನಮಸ್ತೆ. ಚಾಲಕನೇ ನಾಯಕ ಸಿಂಹ ಘರ್ಜನೆ ವೇದಿಕೆ ರಾಜ್ಯದ ಅಧ್ಯಕ್ಷ ಶ್ರೀಧರ್ ಅಂತ ನನ್ನ ಹೆಸರು. ನಮ್ಮ ಪ್ರಧಾನ ಕಚೇರಿ ಇವತ್ತು ಉದ್ಘಾಟನೆ ಮಾಡಿದ್ದೀವಿ. ಹೊಸರೋಡು ನಾಗನಾಥಪುರ ಡಾಕ್ಟರ್ ಲೇಔಟಲ್ಲಿ ಇವತ್ತು ಓಪನಿಂಗ್ ಮಾಡಿದ್ದೀವಿ. ನಮ್ಮ ಸಂಘಟನೆಗೆ ನಮ್ಮ ಕವಿತಾಕ್ಕವರು, ಶ್ರೀನಾಥ್ ಅಣ್ಣ ಎಲ್ಲರೂ ಬಂದು ಇವಾಗ ಉದ್ಘಾಟನೆ ಆಗಿ ಇವಾಗ ಹೊರಟಿದ್ದಾರೆ ಎಲ್ಲರೂ.
ಏನು ಚಾಲಕರ ಬೇಡಿಕೆ ಏನು ಸರ್?
ಸರ್, ನಮ್ಮದು ಚಾಲಕರ ಬೇಡಿಕೆ ಏನು ಅಂದರೆ, ನಮ್ಮ ಸಂಘಟನೆ ಉದ್ದೇಶ ಬಂದು ಏನು ಅಂದರೆ, ಸೇಟು ಫೈನಾನ್ಸ್ ಅವರು ಏನು ಆಟೋಗಳಿಗೆ ಲೋನ್ ಕೊಟ್ಟು ಕಿರುಕುಳ ಕೊಡ್ತಾ ಇದ್ದಾರೆ, ಅದ್ರ ವಿರುದ್ಧ. ಆಮೇಲೆ ರಿಕವರಿ ರೋಡ್ಗಳಲ್ಲಿ ಗಾಡಿಗಳು ಏಕಾಏಕಿ ನಾಲ್ಕು ಜನ ಐದು ಜನ ಬಂದು ರೋಡ್ಗಳಲ್ಲಿ ಚಾಲಕರದ್ದು ಗಾಡಿಗಳು ಕಿತ್ಕೊಂಡು ಹೋಗ್ತಾ ಇದ್ದಾರೆ, ಅದ್ರ ವಿರುದ್ಧ ನಮ್ಮ ಸಂಘಟನೆನ ನಾವು ಕಟ್ಟಿದ್ದೀವಿ ಸರ್. ರಾಪಿಡೋ ಇದ್ದರೆ ಫಸ್ಟು ಸ್ಟಾರ್ಟ್ ಆಗಿದ್ದು, ರಾಪಿಡೋಯಿಂದ ಈ ಕಡೆ ಡ್ರೈವರ್ಗಳಿಗೆ ಬಿಸ್ನೆಸ್ ಇಲ್ಲ. ರಾಪಿಡೋಯಿಂದ ಈ ಕಡೆ ಗೌರ್ಮೆಂಟಿಂದ ಫ್ರೀ ಬಸ್ಗಳು ಬಿಟ್ಟಿದ್ದಾರೆ ಲೇಡೀಸ್ಗಳಿಗೆ, ಅದರಿಂದ ಆಟೋದವ್ರಿಗೆ ಬಿಸ್ನೆಸ್ ತುಂಬ ಕಮ್ಮಿ ಆಗಿದೆ. ಇದರಲ್ಲಿ ಈ ಸೇಟು ಫೈನಾನ್ಸ್ಗಳು ಏನು ಮಾಡ್ತಾಯಿದ್ದಾರೆ, ಲೋನ್ ಕೊಟ್ಟು ಕಿರುಕುಳ ಕೊಡ್ತಾ ಇರೋದಕ್ಕೆ ನಮ್ಮ ಸಂಘಟನೆ ಕಟ್ಟಿ ನಾವು ಅಂಥವ್ರ ವಿರುದ್ಧ ಏನು ಕಾನೂನು ರೀತಿ ಹೋರಾಟ ಮಾಡಬೇಕೋ ಮಾಡ್ತಾಯಿದ್ದೀವಿ. ನಮ್ಮ ಸಂಘಟನೆಯಲ್ಲಿ ಇವಾಗ ಇನ್ನೂರ ಐವತ್ತು ಜನ ಚಾಲಕರಿದ್ದಾರೆ ಇವಾಗ ಸದ್ಯಕ್ಕೆ. ಯಾಕೆಂದರೆ ಇನ್ನೂ ಮೆಂಬರ್ಶಿಪ್ಗಳು ನಾವು ಇನ್ನೂ ಮಾಡಿಲ್ಲ. ಇವಾಗ ಇರೋರು ಇನ್ನೂರೈವತ್ತು ಜನ ಇದ್ದಾರೆ ಸರ್. ಬಡವರ್ಗ, ತುಂಬ ಬಡವರ್ಗ, ಕೆಳವರ್ಗ ಅಂದರೆ ಆಟೋ ಚಾಲಕರು, ಅವ್ರ ಮೇಲೆ ತುಂಬ ಒತ್ತಡ ಜಾಸ್ತಿ ಆಗ್ತಾಯಿದೆ. ಈ ಕಡೆ ಗೌರ್ಮೆಂಟ್ ಕಡೆಯಿಂದನೂ ಸಪೋರ್ಟ್ ಮಾಡ್ತಾಯಿಲ್ಲ, ಈ ಕಡೆ ಅದನ್ನು ಉಪಯೋಗ ಪಡಿಸ್ಕೊಂಡು ಕೆಲವರು ಅದನ್ನು ಒಳ್ಳೆ ರೀತಿ ತಗೊಳ್ದಿರಂಗೆ ದಂಧೆ ನಡೆಸ್ತಾ ಇದ್ದಾರೆ.
ಪೊಲೀಸ್ ಕಿರುಕುಳದ ಬಗ್ಗೆ.
ಪೊಲೀಸ್ ಕಿರುಕುಳ ಒಂದು, ಆಮೇಲೆ ಪೊಲೀಸ್ನವರು ನಮ್ಮ ಬೇರೆ ಯಾವುದೇ ಒಂದು ಕಳ್ತನ ಆಗಲಿ, ಇನ್ನೊಂದಾಗಲಿ, ಕೊಲೆ ಆಗಲಿ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಕಂಡಿಡಿದು ಕೊಡ್ತಾರೆ. ಅದೇ ನಮ್ಮ ಆಟೋ ಚಾಲಕರು ಒಂದು ಗಾಡಿ ಕಳೆದೋಗಿದೆ ಅಂತ ಕಂಪ್ಲೇಂಟ್ ಕೊಟ್ಟು ಸುಮಾರು ನಮ್ಮ ಚಾಲಕರದ್ದು ಗಾಡಿಗಳು ಕಳೆದೋಗಿದ್ದಾವೆ, ಇಲ್ಲ ಸೇಟುಗಳು ಎತ್ಕೊಂಡು ಹೋಗಿದ್ದಾರೋ, ಇಲ್ಲ ರಿಕವರಿಯವ್ರು ಎತ್ಕೊಂಡು ಹೋಗಿದ್ದಾರೋ, ಕಳ್ತನ ಮಾಡಿದಾರೋ ಅನ್ನೋದು ಇನ್ನೂ ಗಂಟ ನಮ್ಮ ಚಾಲಕರಿಗೆ ಗೊತ್ತಾಗ್ತಾ ಇಲ್ಲ. ಹೋಗಿ ಟೇಷನ್ ಹತ್ರ ಕೇಳಿದ್ರೆ ರೆಸ್ಪಾನ್ಸ್ಗಳೇ ಮಾಡಲ್ಲ ಸರಿಯಾಗಿ. ಅದೇ ಬೇರೆ ದೊಡ್ಡ ಮನೆಯವರು ಅವರು ಇವರು ಯಾರ್ದಾದ್ರೂ ಪ್ರಾಬ್ಲಮ್ಗಳಾದರೆ ಏಕಾಏಕಿ ರೆಸ್ಪಾನ್ಸ್ ಬರುತ್ತೆ. ಈ ಆಟೋ ಚಾಲಕರು ಅಂದರೆ ಕಡೆಗಣಿಸ್ತಾ ಇದ್ದಾರೆ.
ಚಾಲಕರ ನಾಯಕ ಸಿಂಹಗರ್ಜನೆ ವೇದಿಕೆ ಮುಖ್ಯ ಧ್ಯೇಯೋದ್ದೇಶಗಳು ಏನಿದೆ?
ಮುಖ್ಯ ಉದ್ದೇಶ ಇಷ್ಟೇ ಸರ್, ಯಾರು ನಮ್ಮ ಚಾಲಕರುಗಳಿಗೆ ಲೋನು ಸಾಲ ಅಂತ ಕೊಟ್ಟು ಯಾರು ಕಿರುಕುಳ ಕೊಡ್ತಾ ಇದ್ದಾರೆ ಅವ್ರ ವಿರುದ್ಧ, ಆಮೇಲೆ ಯಾರು ರೋಡಲ್ಲಿ ಗಾಡಿಗಳು ಸೀಸ್ ಮಾಡ್ತಾ ಇದ್ದಾರೆ ರಿಕವರಿ ಏಜೆನ್ಸಿಗಳು, ಅವ್ರ ವಿರುದ್ಧ ನಾವು ಹೋರಾಟ ಮಾಡ್ತಾ ಇದ್ದೀವಿ ಸರ್.
ಚಾಲಕರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಚಾಲಕರಿಗೆ ನಾವು ಹೇಳೋದಷ್ಟೇ, ಕಾನೂನ ಅರಿವು ಮೂಡಿಸ್ಕೊಳ್ಳಿ ಎಲ್ಲರೂ ಚಾಲಕರು. ಯಾವುದೇ ರೀತಿ ರೋಡಲ್ಲಿ ಯಾರು ಗಾಡಿಗಳು ರಿಕವರಿ ಮಾಡೋಕ್ಕೆ ಬಂದರೆ ಗಾಡಿಗಳನ್ನ ಕೊಡಬೇಡಿ, ಭಯ ಬೀಳಕ್ಕೆ ಹೋಗಬೇಡಿ. ಏನೋ ನಮ್ಮ ಸಂಘಟನೆ, ನಮ್ಮ ಚಾಲಕನೇ ನಾಯಕ ಸಿಂಹಗರ್ಜನೆ ವೇದಿಕೆ ಏನಿದೆ ಸಂಘಟನೆ, ನಿಮಗೆ ಬೆನ್ನೆಲುಬಾಗಿ ನಿಂತೇ ನಿಂತಿರುತ್ತೆ. ಅದ್ರ ಜೊತೆಯಲ್ಲಿ ನಮ್ಮ ಕವಿತಕ್ಕ, ಶ್ರೀನಾಥಣ್ಣ ಅವರೆಲ್ಲ ನಮ್ಮ ಜೊತೆಲಿ ನಿಂತಿದ್ದಾರೆ ಬೆನ್ನೆಲುಬಾಗೆ. ನೀವೂ ಇವಾಗ ರಾಮಲಿಂಗ ರೆಡ್ಡಿ ಸಾಹೇಬ್ರು ಹೇಳಿದ್ದಾರೆ, ನಿಮ್ಮ ಬೇಡಿಕೆಗಳೇನಿದಾವೋ ನಾವು ತೀರಿಸ್ತೀವಿ ಅಂತ. ಮುಂದಿನ ದಿನ ಯಾವುದೇ ಒಂದು ಇನ್ನೊಂದು ವಾರ ಹತ್ತು ಹದಿನೈದು ದಿನದಲ್ಲಿ ಯಾವುದೇ ಒಂದು ಗಾಡಿನೂ ಇಡೀ ಬೆಂಗಳೂರಲ್ಲಿ ಏನು ಚಾಲಕರಿದ್ದೀರಾ, ಯಾವ ಗಾಡಿನೂ ಸೀಸ್ ಆಗೋದಕ್ಕೆ ಬಿಡಬಾರ್ದು ಅನ್ನೋದು ನಮ್ಮ ಆಸೆ ಇದೆ. ಅದನ್ನು ಮಾಡೇ ಮಾಡ್ತೀವಿ ನಮ್ಮ ಸಂಘಟನೆ ಕಡೆಯಿಂದ. ಏನೋ ಆಮೇಲೆ ಕೆಲವರಿಗೆ ನೋಟಿಸ್ಗಳು ಬರ್ತಾ ಇದ್ದಾವೆ. ಮೊನ್ನೆ ರೀಸೆಂಟಾಗಿ ಒಂದು ವಾರದಿಂದ ಕೋರ್ಟ್ ನೋಟಿಸು ಅಂತ ಕೊಡ್ತಾ ಇದ್ದಾರೆ. ಅದು ಯಾವುದೇ ರೀತಿ ಕೋರ್ಟಿಂದ ಆಗಲಿ ಎಲ್ಲಿಂದ ಆಗಲಿ ಬರ್ತಾ ಇಲ್ಲ. ಯಾರೋ ಒಬ್ಬರು ಅಡ್ವೊಕೇಟ್ನ ಇಟ್ಕೊಂಡು ಅವ್ರ ಹತ್ರ ನೋಟಿಸ್ ಮಾಡಿ ಕಳ್ಸೋ ಅಂತ ಕೆಲಸ ಮಾಡ್ತಾ ಇದ್ದಾರೆ. ಅದ್ರ ಬಗ್ಗೆ ಯಾರೂ ತಲೆ ಕೆಡಿಸ್ಕೊಳಕ್ಕೆ ಹೋಗಬೇಡಿ. ಆರಾಮಾಗಿ ಗಾಡಿ ಓಡಿಸಿ. ಅವರು ದುಡ್ಡುಗಳನ್ನು ತಗೊಂಡಿದ್ದೀರಾ, ನಾವು ಕಟ್ಟಬೇಡಿ ಅಂತ ಹೇಳ್ತಾ ಇಲ್ಲ. ಅವ್ರು ಹಾಕ್ತಾ ಇರೋ ಓಡಿ ಬಡ್ಡಿ, ಆಮೇಲೆ ಕೆಲವು ಗಾಡಿಗಳನ್ನ ಸೀಸ್ ಮಾಡ್ಕೊಂಡೋಗಿ ಏಕಾಏಕಿ ಒಂದು ವಾರ ಹತ್ತು ದಿನದಲ್ಲಿ ಗಾಡಿಗಳು ಮಾರ್ಕೊತಾ ಇದ್ದಾರೆ. ಆಮೇಲೆ ಯಾವುದೇ ಒಂದು ಲೀಗಲ್ ಆಗಿ ಇರೋಂಥ ಫೈನಾನ್ಷಿಯರ್ಗಳಾದರೆ ಈ ಬ್ಯಾಂಕ್ ಲೋನ್ಗಳೆಲ್ಲ ಬಂತು ಅಂದರೆ ಅವ್ರದ್ದು R C card H P entry ಮಾಡಿಸ್ಕೊಂಡು ಆರ್ ಸಿ ಕಾರ್ಡು ರಿಟರ್ನ್ ಕೊಡಬೇಕು. ಇಲ್ಲಿ ಯಾವುದೇ ರೀತಿ ಆರ್ ಸಿ ಕಾರ್ಡ್ ಆಗಲಿ ಯಾವುದು ಒರಿಜಿನಲ್ಲು ಯಾರಿಗೂ ಕ ಚಾಲಕರಿಗೆ ಕೊಡ್ತಾ ಇಲ್ಲ. ಆ ಕಾರಣಕ್ಕೆ ಪ್ರತಿಯೊಂದು ಇನ್ನು ಮುಂದಕ್ಕೆ ಅವರು ಏನು ಗೌರ್ಮೆಂಟ್ ರೂಲ್ಸ್ ಏನಿದೆ, ಆರ್ ಬಿ ಐ ರೂಲ್ಸ್ ಏನಿದೆ, ಆ ರೀತಿ ಸಾಲ ಕೊಟ್ಟು ಇವರು ಯಾರು ಈ ಮಾರೋಡಿಗಳು, ಸೇಟುಗಳು ಯಾರು ಊರು ಬಿಟ್ಟು ಬಂದು ಇವಾಗ ಮೊನ್ನೆ ಎಲ್ಲ ಹಿಂದಿ ವಾಲಗಳು ಅಂತೆಲ್ಲ ಬಂತಲ್ವ, ಅವರು ಹಿಂದಿಯವರೇನೆ. ಕೆಲವರು ನಮ್ಮ ಸಂಘಟನೆಯವ್ರು ಮಾಡಿದ್ದಾರೆ ಏನೋ, ಆದರೆ ಅವ್ರು ಬದುಕೋದಕ್ಕೆ ಇಲ್ಲಿ ಅವಕಾಶ ಇದೆ ಏನೋ. ಯಾರು ಹಿಂದಿ ವಾಲಗಳು ಇವರು ಎಲ್ಲರೂ ಬದುಕೋದಕ್ಕೆ ನಮ್ಮ ಕರ್ನಾಟಕದಲ್ಲಾಗಲಿ ನಮ್ಮ ಇಂಡಿಯಾದಲ್ಲಾಗಲಿ ಎಲ್ಲರಿಗೂ ಸ್ವತಂತ್ರ ಇದೆ. ಆದರೆ ಇಲ್ಲಿ ಬೇರೆ ಕಡೆಯಿಂದ ಬಂದು ನಮ್ಮ ಚಾಲಕರಿಗೆ ಏನು ಹಣವನ್ನು ಆಸೆ ತೋರಿಸಿ ಆಟೋಗೆ ಲೋನ್ ಕೊಡ್ತೀನಿ ಅಂತೇಳಿ ಏನು ದೌರ್ಜನ್ಯ ಮಾಡಿ ಅವ್ರ ಹತ್ರ ರಿಟರ್ನ್ ಗಾಡಿಗಳು ಕಿತ್ಕೊಂಡು ಸೇಲ್ ಮಾಡಿಕೊಂಡು ಅವ್ರಿಗೆ ತೊಂದರೆ ಕೊಡ್ತಾ ಇದ್ದೀರಾ. ಇನ್ನು ಮುಂದಕ್ಕೆ ಆ ತೊಂದರೆಯನ್ನು ನೀವು ಕೊಟ್ಟರೆ ನಾವು ನಿಮ್ಮನ್ನು ಇಲ್ಲಿ ಬದುಕೋದಕ್ಕೆ ನಾವು ಬಿಡಲ್ಲ. ಯಾವುದೇ ಒಂದು ಕಾವೇರಿ ಹೋರಾಟ ಆಗಲಿ, ಕನ್ನಡ ಹೋರಾಟ ಆಗಲಿ, ನಿಮ್ಮ ಮನೆಗಳಲ್ಲಿ ಎ ಸಿ ರೂಮ್ಗಳಲ್ಲಿ ಕೂತಿರ್ತೀರ. ಯಾರು ಸೇಟುಗಳು ಇವರೆಲ್ಲ ಯಾರಿದ್ದೀರಾ, ಮಾರೋಡಿಗಳು ಇವರೆಲ್ಲ ಯಾರು ಸಾಲಗಳು ಕೊಟ್ಕೊಂಡು ಇಲ್ಲಿ ಲಕ್ಷಾಂತರ ರೂಪಾಯಿ ವ್ಯವಹಾರ, ಕೋಟಿಗಟ್ಟಲೆ, ನೂರಾರು ಕೋಟಿ, ಸಾವಿರಾರು ಕೋಟಿ ವ್ಯವಹಾರ ಮಾಡ್ತಾ ಇದ್ದೀರಾ. ಯಾವುದೇ ಒಂದು ಕರ್ನಾಟಕದ ಪರವಾಗಿ ನೀವು ಯಾವುದಕ್ಕೂ ಬಂದು ನಿಂತ್ಕೊಳ್ಳಲ್ಲ. ಆದರೆ ಇಲ್ಲಿರೋರು ಆಟೋ ಚಾಲಕರ ಹತ್ರ ದರೋಡೆ ಮಾಡ್ಕೊಂಡು ತಿಂತಾ ಇದ್ದಾರೆ ಅವರು. ಅವ್ರನ್ನ ಆದಷ್ಟು ಬೇಗ ನ್ಯಾಯ ನೀತಿಯಲ್ಲಿ ಮಾಡ್ಕೊಂಡು ಹೋದರೆ ನಿಮಗೆ ಉಳಿಗಾಲ ಇದೆ. ಇಲ್ಲ ಅಂತಂದರೆ ನಮ್ಮ ಕರ್ನಾಟಕದಿಂದ ನಿಮ್ಮ ನಿಮ್ಮ ಊರುಗಳಿಗೆ ನೀವು ಹೋಗಿ ಅಲ್ಲಿ ವ್ಯವಹಾರ ಮಾಡ್ಕೊಂಡು ಬದುಕಂತ ಕೆಲಸ ಮಾಡಿ ಅಂತ ಹೇಳ್ತಾ ಇದ್ದೀವಿ.
ಆಟೋ ಚಾಲಕರು ಯಾವತ್ತೂ ಒಗ್ಗಟ್ಟಾಗಿದ್ದಾರೆ, ಒಗ್ಗಟ್ಟಾಗಿರ್ತೀವಿ. ಒಗ್ಗಟ್ಟಾಗಿರೋಕ್ಕೆ ಈ ಸಂಘಟನೆ ಮಾಡೋದು. ಚಾಲಕನೇ ನಾಯಕ. ಇಲ್ಲಿವರೆಗೂ ನೀವು ನೋಡಿದ್ದೀರಾ, ಇಲ್ಲಿವರೆಗೂ ಕೇಳಿದ್ದೀರಾ, ಎಲ್ಲ ಚಾಲಕರಾಗೇ ಉಳಿದಿದ್ವು. ಇವತ್ತು ಚಾಲಕರು ನಾಯಕರಾಗೋ ಪರಿಸ್ಥಿತಿ ಬಂದಿದೆ, ಅದು ಬರ್ತಾ ಇದೆ, ಓಕೆನಾ? ಯಾವ ಇವಾಗ ಇನ್ನೊಂದು, ನಾವು ಚಾಲಕನೇ ನಾಯಕ ಸಿಂಹ ಗರ್ಜನೆ ಅಂತ ಹೆಸರಿಕ್ಕಿರೋದೆ ಒಳ್ಳೆ ವಿಷಯಗಳಿಗೆ ಗರ್ಜನೆ ಮಾಡೋಣ ಅಂತ ಗರ್ಜನೆ ಮಾಡ್ತೀವಿ. ಇನ್ನು ಮುಂದೆ ಇವತ್ತು ನಮಗೆ ಅಂತ ಒಂದು ಆಫೀಸ್ ಓಪನ್ ಮಾಡ್ಕೊಂಡಿದ್ದೀವಿ. ಎಲ್ಲ ಚಾಲಕರು ಸೇರಿ, ನಮ್ಮ ಅಧ್ಯಕ್ಷರು ಸೇರಿ ಇವತ್ತು ಓಪನ್ ಮಾಡಿದ್ದೀವಿ. ಇನ್ನು ಮುಂದೆ ಪ್ರತಿ ತಿಂಗಳು ನಾವು ಒಂದು ಮೀಟಿಂಗ್ ಮಾಡಿಕೊಂಡು ಏನು ಮಾಡಬೇಕು ಮುಂದೆ ಎತ್ತ, ಆಟೋ ಡ್ರೈವರ್ಗಳಿಗೆ ಏನು ಮಾಡಬೇಕು, ಏನು ಒಳ್ಳೇದು ಮಾಡಬೇಕು. ದಯವಿಟ್ಟು ಇದರಿಂದ ಎಲ್ಲ ಹೇಳ್ತಾ ಇದೀವಿ, ನಾವು ಯಾವ ಸಂಘಟನೆ ವಿರೋಧಿಗಳಲ್ಲ, ಎಲ್ಲರೂ ನಮ್ಮರೇ. ನಾವು ಚಾಲಕರು ಪರ ಇರೋ ಸಂಘಟನೆ ಇದು, ಚಾಲಕರಿಗೋಸ್ಕರ ಕಟ್ಟಿರೋದು ಇದು ಸಂಘಟನೆ. ಯಾಕಂದರೆ ಚಾಲಕರು ಚಾಲಕರಾಗೇ ಇದ್ರು ಇಲ್ಲಿವರೆಗೂ, ಇವತ್ತು ನಾಯಕರಾಗೋ ಪರಿಸ್ಥಿತಿ ಬಂದಿರೋದಕ್ಕೆ ಈ ಸಂಘಟನೆ ಹುಟ್ಟಾಕಿದ್ದಾರೆ ನಮ್ಮ ಶ್ರೀಧರ್ ಅವರು ಅಧ್ಯಕ್ಷರು.
ಸಾರಥಿ ಯೋಜನೆ ಅಡಿ ನಮ್ಮ
ಸಾರಥಿ ಯೋಜನೆ ಅಡಿ ಒಂದು ನಮ್ಮ ಚಾಲಕರಿಗೆ ಅಂತ ಒಂದು
ಸಾರಥಿ ಸೂರು,
ಚಾಲಕರಿಗೆ ಜಾಗ ಸಾರಥಿ ಸು
ಸಾರಥಿ ಸೂರು, ಅದನ್ನು ನಾವು ಇವತ್ತು ಡಿಸಿಷನ್ ತೊಗೊತಾ ಇದ್ದೀವಿ. ನಮ್ಮ ಅಧ್ಯಕ್ಷರಾಗಲಿ, ನಮ್ಮ ಎಲ್ಲ ಸಂಘಟನೆ ಏನಿದ್ದಾರೆ ಎಲ್ಲ ಮುಖ್ಯಸ್ಥರುಗಳು, ನಮ್ಮ ಅವರ ಬೈಲ ಟೀಮ್ ಏನಿದೆ, ಪ್ರತಿಯೊಬ್ಬರಿಗೂ ಮನೆಗಳು ಸಿಗಬೇಕು.
ಪ್ರತಿಯೊಬ್ಬರು ಚಾಲಕರಿಗೂ ಒಂದು ಸೂರು ಅಂತ ಇರಬೇಕು.
ಈ ಸಂಘಟನೆ ಇರೋರ್ಗೂ ಅಂತಲ್ಲ, ಕರ್ನಾಟಕದಲ್ಲಿ ನೀವು ಇಲ್ಲಿವರೆಗೂ ಇದು ಹಿಸ್ಟ್ರಿ ಇದು ಬರ್ದಿಕ್ಕೊಳ್ಳಿ. ಇವತ್ತು ಯಾ ನೀವು ನೋಡಿದ್ದೀರಾ, ರ್ಯಾಪಿಡೋ ವಿರುದ್ಧ, ಇಲ್ಲ ಇವರ ಸೇಟುಗಳ ವಿರುದ್ಧ, ಇಲ್ಲ ಮತ್ತೊಂದು ವಿರುದ್ಧ ಎಲ್ಲ ಹೋರಾಟ ಮಾಡಿದ್ದೀವಿ. ಇವತ್ತವರೆಗೂ ನಮ್ಮನ್ನ ಯಾವುದೇ ಸರ್ಕಾರ ಬರಲಿ, ಯಾವುದೇ ಗೌರ್ಮೆಂಟ್ ಬರಲಿ, ಇವತ್ತು ಚಾಲಕರ ಪರ ಇಲ್ಲ. ಚಾಲಕರ ಪರ ಇರೋದೇ ನಮ್ಮ ಸಂಘಟನೆ ಸಿಂಹಗರ್ಜನೆ. ಇವತ್ತು ಚಾಲಕನ ನಾಯಕ ಏನಿದೆ ಈ ಸಿಂಹಗರ್ಜನೆ ಚಾಲಕರು ಪರವಾಗಿ ನಿಂತ್ಕೊಂಡು ಇವತ್ತು ಚಾಲಕರಿಗೆ ಒಂದು ಸೂರು ಕೊಡಿಸ್ಬೇಕಂತ ಒಂದು ವ್ಯವಸ್ಥೆ. ಯಾಕಂದರೆ ಒಂದು ಮನೆ ಇದ್ದರೆ ನಾವು ಮೂರು ದಿನ ಗಾಡಿಗೆ ಬಿಸ್ನೆಸ್ ಆಗಿಲ್ಲ ಅಂದ್ರೆ ಒಂದು ಮನೇಲಿ ಮಲ್ಕೋಬೋದು. ಇವತ್ತು ಬಾಡಿಗೆ ಮನೆಗಳು ಹತ್ತು ಸಾವಿರ ಹದಿನೈದು ಸಾವಿರವರೆಗೂ ಡಿಮ್ಯಾಂಡ್ ಮಾಡ್ತಾ ಇದ್ದಾರೆ. ಯಾಕಂದರೆ ನಾವು ಇರೋದು ಮಿಡ್ಲ್ ಕ್ಲಾಸು ಫ್ಯಾಮಿಲಿ, ನಾವು ಮಿಡ್ಲ್ ಕ್ಲಾಸು, ನಾವು ದುಡಿದ್ರೆ ಐನೂರು ರೂಪಾಯಿ ದುಡಿತೀವಿ, ತಿಂಗಳಿಗೆ ಹತ್ತು ಸಾವಿರ ರೂಪಾಯಿ ಬಾಡಿಗೆ ಕಟ್ಟಿದ್ರೆ ಗಾಡಿ ಲೋನ್ ಏನು ಕಟ್ಟೋದು? ಅದಕ್ಕೋಸ್ಕರನೇ ನಮ್ಮ ಅಧ್ಯಕ್ಷ ಏನು ಮಾಡಿದ್ದಾರೆ, ಸೇಟುಗಳ ವಿರುದ್ಧ ಒಂದು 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 ಪವರ್ಫುಲ್ ಆಗಿ ವಾಯ್ಸ್ ಎತ್ತಿರೋದು ಇವರೊಬ್ಬರೇ. ನಮ್ಮ ಸಿಂಹಗರ್ಜನೆ ಏನಿದೆ ಅವರೇ ವಾಯ್ಸ್ ಎತ್ತಿ ಇವತ್ತು ಎಷ್ಟೋ ಬಡವ ಬಡವ ಆಟೋ ಡ್ರೈವರ್ಗಳಿಗೆ ಲೋನ್ ಕಟ್ಟೋಕ್ಕಾಗಿಲ್ಲ. ಅಂದರೆ ಇವ್ರು ಕಟ್ಟಬೇಡಿ ಅಂತ ನಾವು ಯಾರಿಗೂ ಹೇಳ್ತಲ್ಲ, ಕಟ್ಟಿ, ಆದರೆ ಅದಕ್ಕೆ ಸಮಯ ಸಂದರ್ಭಗಳಿರುತ್ತೆ. ಲಾಕ್ಡೌನ್ ಇರೋದ್ರಿಂದ ಎಷ್ಟೋ ಜನಗಳು ಮನೆ ಮಠ ಕಳ್ಕೊಂಡು ಬೀದಿಗೆ ಬಂದಿದ್ರು. ಆ ಉದ್ದೇಶದಿಂದ ಈ ಸಂಘಟನೆ ಒಳ್ಳೆ ಕೆಲಸ ಮಾಡ್ಬೇಕಂದ್ಕೊಂಡು ಇವತ್ತು ಮುಂದೆ ಬಂದಿದೆ.
ಮುಂದಿನ ದಿನಗಳಲ್ಲಿ ಚಾಲಕರಿಗೆ ಗೌರ್ಮೆಂಟಿಂದ ಏನೇನು ಸವಲತ್ತು ಬರುತ್ತೆ ಚಾಲಕರಿಗೆ, ಅದನ್ನು ತಲುಪಿಸುವಂಥ ಕೆಲಸ ಈ ಚಾಲಕರ ನಾಯಕ ಸಿಂಹಗರ್ಜನೆ ಮಾಡೇ ಮಾಡುತ್ತೆ. ಪ್ರತಿಯೊಬ್ಬ ಚಾಲಕರಿಗೂ ಅವ್ರದ್ದೇ ಆದಂಥ ಒಂದು ಸೂರು ಅನ್ನೋದೇನಿದೆ ಅದನ್ನು ಮಾಡಬೇಕು ಅನ್ನೋದು ನಮ್ಮ ಆಸೆ ಇದೆ.
ಮತ್ತಿನ್ನೊಂದು ನಮ್ಮ ಕವಿತಕ್ಕವರು ಕವಿತಕ್ಕವರಾಗಿರ್ಬೋದು, ಅದೇ ರೀತಿ ಅದೇ ರೀತಿ ಶ್ರೀನಾಥ್ ಅಣ್ಣವರು, ನಮ್ಮ ಮಾನ್ಯ ಸಚಿವರು ಏನಿದ್ದಾರೆ ರಾಮಲಿಂಗಾರೆಡ್ಡಿ ಸಾಹೇಬರು, ಯಾವಾಗೂ ನಮ್ಮ ಸಿಂಹ ಗರ್ಜನೆಗೆ ನಮ್ಮ ಸಹ ನಮ್ಮ ಸಂಘಟನೆಗೆ ಅವ್ರು ಸಪೋರ್ಟ್ ಇದ್ದಾರೆ.
ಶ್ರೀನಾಥನ ರಾಮಲಿಂಗ
ಅವ್ರ ಆಶೀರ್ವಾದ ಕವಿತಕ್ಕ ಅವರು ಹಾಗೂ ಶ್ರೀನಾಥ್ ಅಣ್ಣವರ ಅವರ ಪ್ರೋತ್ಸಾಹ ಎಲ್ಲಿವರೆಗೂ ನಮ್ಮ ಸಂಘಟನೆ ಮೇಲಿರುತ್ತೆ. ನಮ್ಮ ಸಂಘಟನೆ ಇನ್ನೂ ದೊಡ್ಡದಾಗಿ ಹೆಸರು ಮಾಡ್ತಾ ಇರುತ್ತೆ. ಇದು ಬಡವರ ಫಲ, ಬಡವ ಚಾಲಕರ ಪರ, ಪ್ರತಿಯೊಬ್ಬ ಕನ್ನಡಿಗರ ಫಲ. ಯಾಕಂದರೆ ಇವ್ರು ಹೇಳ್ದಂಗೆ ಇವತ್ತು ನೀವು ಯಾವುದೇ ವಿಷಯ ತಗೊಳ್ಳಿ, ಕರ್ನಾಟಕದಲ್ಲಿ ಕನ್ನಡ ಅಂತ ಹೆಸರು ಉಳಿಸೋದೇ ನಮ್ಮ ಆಟೋ ಚಾಲಕರು. ನೀವು ನೋಡಿ, ಈ ಸೇಟುಗಳು ಆರಾಮಾಗಿ ಬಿಲ್ಡಿಂಗ್ ಮೇಲೆ ಬಿಲ್ಡಿಂಗ್ ಕಟ್ಕೊಂಡು ಹೋಗ್ತಿದ್ದಾರೆ. ಎಲ್ಲ ಬೆ ಐದು ಭಾಗ್ಯಗಳು ಕೊಟ್ಟಿದ್ದಾರೆ. ದಯವಿಟ್ಟು ಆಟೋದವ್ರಿಗೆ ಒಂದು ಭಾಗ್ಯ ಕೊಡಿ ಅಂತ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಅವ್ರಿಗೂ ಹಾಗೂ ಡಿ ಕೆ ಶಿವಕುಮಾರ್ ಅವ್ರಿಗೆ ಈ ಮುಖಾಂತರ ಎಲ್ಲ ಆಟೋ ಚಾಲಕರ ಪರವಾಗಿ ನಾವು ಕೈ ಮುಗಿದು ಕೇಳ್ಕೊತಾ ಇದ್ದೀವಿ. ದಯವಿಟ್ಟು ಇದೊಂದು ಸಪೋರ್ಟ್ ಮಾಡಿ.
ಇಂದು ಹೊಸರೋಡಿನ ನಾಗನಾಥಪುರ ಬಡಾವಣೆಯಲ್ಲಿ ನನ್ನ ಸಹೋದರರು, ಸ್ನೇಹಿತರು ಆಗ ಆತ್ಮೀಯರು ಆದ ಶ್ರೀಧರ್ ಅವರ ನೇತೃತ್ವದಲ್ಲಿ ಚಾಲಕನೇ ನಾಯಕ ಸಿಂಹಗರ್ಜನ ವೇದಿಕೆ ಎಂಬ ಒಂದು ಚಾಲಕರ ಒಕ್ಕೂಟ ಅಥವಾ ಆಟೋ ಚಾಲಕರ ಒಂದು ಸಂಘಟನೆಯನ್ನು ಅವರು ಆರಂಭಿಸಿ ಇಲ್ಲಿ ಒಂದು ಕಚೇರಿಯನ್ನು ಉದ್ಘಾಟನೆ ಮಾಡಿದ್ದಾರೆ. ಈ ಒಂದು ಸಮಾರಂಭಕ್ಕೆ ಮಾನ್ಯ ಸಾರಿಗೆ ಸಚಿವರಾದ ರಾಮಲಿಂಗಾರೆಡ್ಡಿ ಸಾಹೇಬರು ಬರಬೇಕಾಗಿತ್ತು. ಕಾರಣಾಂತರಗಳಿಂದ ಅವರು ಮತ್ತೊ ಮತ್ತೊಂದು ದಿನ ಬರ್ತೀನಿ ಅಂತ ಹೇಳಿದ್ದಾರೆ. ಹಾಗೂ ಮತ್ತೊಬ್ಬ ಸಮಾಜ ಸೇವಕರಾದ ಕವಿತಾ ಮೇಡಮ್ ಅವರು ಹಾಗೂ ಅವರ ಶ್ರೀನಾಥ್ ಸಾಹೇಬರು ಅವರು ಬರಬೇಕಾಗಿತ್ತು, ಅವರು ಬಂದು ಬಂದು ಹೋಗಿದ್ದಾರೆ. ಹಾಗೂ ಇನ್ನಿತರ ಈ ಒಂದು ಗ್ರಾಮದ ಸಮಾಜ ಸೇವಕರುಗಳು ಹಾಗೂ ಈ ಒಂದು ಸಂಘಟನೆಗೆ ಸಂಬಂಧಪಟ್ಟ ಹಿರಿಯರು, ಹಿತೈಷಿಗಳು, ಚಾಲಕರು, ಅವ್ರ ಕುಟುಂಬದ ವರ್ಗದವರು ಎಲ್ಲ ಸೇರಿ ಈ ಒಂದು ಕಚೇರಿಯನ್ನು ಅತ್ಯಂತ ಅರ್ಥಪೂರ್ಣವಾಗಿ ಅನ್ನ ಸಂತರ್ಪಣೆ ಮಾಡುವ ಮುಖಾಂತರ ಹಾಗೂ ಈ ಒಂದು ಕಚೇರಿಯನ್ನು ಅತ್ಯಂತ ವಿಜೃಂಭಣೆಯಿಂದ ಉದ್ಘಾಟನೆ ಮಾಡಿದ್ದಾರೆ. ಮುಂದಿನ ದಿನಗಳು ಚಾಲಕರ ಕಷ್ಟ ಕಾರ್ಪಣ್ಯಗಳಿಗೆ ಈ ಒಂದು ಸಂಘಟನೆ ಬೆನ್ನೆಲುಬಾಗಿ ನಿಲ್ಲುತ್ತೆ. ನಾವು ದಲಿತ ಸಂಘಟನೆ ಸ ಡಿ ಎಸ್ ಎಸ್ ಕಡೆಯಿಂದ ನಮ್ಮ ಸಹೋದರರಾದ ಶ್ರೀಧರ್ ಅವರ ಕೈಯನ್ನು ಬಲಪಡಿಸ್ತೇವೆ. ಹಾಗೂ ಇನ್ನಿತರ ಚಾಲಕರ ಕಷ್ಟ ಕಾರ್ಪಣ್ಯಗಳನ್ನು ಆಲಿಸಿ ಅವರಿಗೆ ಸಾಮಾಜಿಕವಾಗಿ ನ್ಯಾಯವನ್ನು ಒದಗಿಸುವ ಕಾರ್ಯವನ್ನು ಈ ಸಂಘಟನೆ ಜೊತೆಗೂಡಿ ನಾವೆಲ್ಲ ಮಾಡ್ತೇವೆ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ.
ಚಾಲಕನ ನಾಯಕ ಸಿಂಹ ಗರ್ಜನೆಗೆ, ಚಾಲಕನ ನಾಯಕ ಸಿಂಹ ಗರ್ಜನೆಗೆ, ಚಾಲಕನ ನಾಯಕ ಸಿಂಹ ಗರ್ಜನೆಗೆ.